ಮೈಸೂರು ನಗರದ ಸಣ್ಣ ಹಳ್ಳಿಯೊಂದರಲ್ಲಿ ಶಾಂತಕೃಷ್ಣ ಎಂಬ ಸರಳ ವ್ಯಕ್ತಿ ವಾಸಿಸುತ್ತಿದ್ದ. ಆತನು ಸರ್ಕಾರಿ ಶಾಲೆಯ ಶಿಕ್ಷಕನಾಗಿದ್ದ. ತುಂಬ ಮೃದುವಾದ ಸ್ವಭಾವ, ಎಲ್ಲರಿಗೂ ಸಹಾಯ ಮಾಡುವ ಮನೋಭಾವನೆ. ಅವನ ಮನೆ ಎಂದರೆ ಒಂದು ಚಿಕ್ಕ ಹಳ್ಳಿಯ ಅಂಗಳದ ಮನೆಯೇ ಆಗಿತ್ತು. ಶಾಂತಕೃಷ್ಣನ ಮದುವೆ ಲಕ್ಷ್ಮಿ ಎಂಬ ಹುಡುಗಿಯೊಂದಿಗೆ ನಡೆಯಿತು. ಲಕ್ಷ್ಮಿ ಸಾಂಪ್ರದಾಯಿಕ ಸಂಸ್ಕಾರದಲ್ಲಿ ಬೆಳೆದವಳು. ಮನೆಯ ಎಲ್ಲರನ್ನೂ ಗೌರವಿಸುವ ಗುಣ ಹೊಂದಿದಳು. ಅವಳ ಅಮ್ಮ ಹೇಳುತ್ತಿದ್ದಳು, ಹೋದ ಮನೆಗೆ ದೀಪವಾಗು, ಅಲ್ಲಿ ಎಲ್ಲರ ಜೀವನ ಬೆಳಗಿಸು ಎಂದು ಹೇಳುತ್ತಿದ್ದಳು. ಮದುವೆಯಾದ ಮೊದಲ ದಿನಗಳಿಂದಲೇ ಲಕ್ಷ್ಮಿ ತನ್ನ ಗಂಡನ ಮನೆಗೆ ಹೊಂದಿಕೊಂಡಳು. ಅತ್ತೆ ಮಾವ ಎಲ್ಲರಿಗೂ ಗೌರವ ಕೊಟ್ಟು ಅವರ ಕಷ್ಟ ಸುಖದಲ್ಲಿ ತಾನು ಪಾಲ್ಗೊಳ್ಳಲು ಆರಂಭಿಸಿದಳು. ಶಾಂತಕೃಷ್ಣ ಕೂಡ ತನ್ನ ಹೆಂಡತಿಯ ಸೌಮ್ಯತೆ, ಪ್ರೀತಿಯನ್ನು ನೋಡಿ ಮನಸ್ಸಿನಲ್ಲಿ ಸಂತೋಷಪಟ್ಟ. ಮನೆಯ ಜೀವನ ಎಂದರೆ ಎಂದಿಗೂ ಹೂಗಳಿಂದ ಮಾತ್ರ ತುಂಬಿರುವುದಿಲ್ಲ. ಶಾಂತಕೃಷ್ಣನ ಸಂಬಳ ತುಂಬ ಕಡಿಮೆ. ಶಾಲಾ ಗುರುಗಳಿಗೆ ಬರುವ ವೇತನದಲ್ಲಿ ದೊಡ್ಡ ಕುಟುಂಬ ಸಾಗಿಸುವುದು ತುಂಬ ಕಷ್ಟ. ಮನೆಯಲ್ಲಿದ್ದವರು ಅತ್ತೆ, ಮಾವ, ಇಬ್ಬರು ಮಕ್ಕಳು, ಜೊತೆಗೆ ಇವರಿಬ್ಬರು ದಂಪತಿಗಳು. ಬೆಳಿಗ್ಗೆ ಎದ್ದು ಲಕ್ಷ್ಮಿ ಅಡುಗೆ ಮಾಡುವುದು, ಮಕ್ಕಳನ್ನು ಶಾಲೆಗೆ ಸಿದ್ಧಪಡಿಸುವುದು, ಅತ್ತೆ ಮಾವನ ಸೇವೆ, ಈ ಎಲ್ಲ ಕೆಲಸಗಳಲ್ಲಿ ಆಕೆ ತೊಡಗಿಸಿಕೊಂಡಿದ್ದಳು. ಶಾಂತಕೃಷ್ಣ ಶಾಲೆಗೆ ಹೋಗಿ ಸಂಜೆ ಬಂದು ಮಕ್ಕಳಿಗೆ ಪಾಠ ಹೇಳುತ್ತಿದ್ದ. ಹಣಕಾಸಿನ ಕೊರತೆಯಿಂದಾಗಿ ಕೆಲವೊಮ್ಮೆ ಅವನು ರಾತ್ರಿ ಹೊತ್ತು ಒಂಟಿಯಾಗಿ ಕುಳಿತು ಚಿಂತಿಸುತ್ತಿದ್ದ. ಲಕ್ಷ್ಮಿ ಗಂಡನ ನೋವನ್ನು ಮನಸ್ಸಿನಲ್ಲಿ ಅರಿತುಕೊಳ್ಳುತ್ತಾ ಯಾವಾಗಲೂ ನಗೆಮುಖದಿಂದ ಮಾತನಾಡುತ್ತಿದ್ದಳು. ರೀ, ಕಷ್ಟ ಬಂದರೆ ಅದು ನಮ್ಮಿಬ್ಬರದ್ದು, ನಾನು ಇದೇನಲ್ಲ, ಚಿಂತಿಸಬೇಡಿ ಎಂದು ಹೇಳಿ ಅವನ ಮನಸ್ಸಿಗೆ ಧೈರ್ಯ ತುಂಬುತ್ತಿದ್ದಳು. ಸಂಸಾರದಲ್ಲಿ ಒಂದೇ ಸಮನಾಗಿ ಎಲ್ಲವೂ ನಡೆದರೆ ಅದು ಕಥೆಯಲ್ಲ. ಲಕ್ಷ್ಮಿ ತನ್ನ ಅತ್ತೆಗೆ ತುಂಬ ಗೌರವ ಕೊಟ್ಟರು. ಕೆಲವು ಸಂದರ್ಭಗಳಲ್ಲಿ ಸಣ್ಣ ಸಣ್ಣ ಕಲಹಗಳು ಆಗುತ್ತವೇ ಇದ್ದವು. ಹಳೆಯ ಕಾಲದಲ್ಲಿ ನಾವು ಎಷ್ಟೋ ಕಷ್ಟಪಟ್ಟು ಬದುಕಿದ್ದೇವೆ. ಇವತ್ತು ಈ ಸೊಸೆ ತುಂಬ ಸುಖದಲ್ಲಿ ಬದುಕುತ್ತಿದ್ದಾಳೆ. ಇವಳಿಗೆ ನಮ್ಮಂತಹ ಕಷ್ಟ ಇದ್ದರೆ ತಿಳಿಯುತ್ತಿತ್ತು ಎಂದು ಸೊಸೆಯ ಮೇಲೆ ಅಸೂಯೆ ಪಡುತ್ತಿದ್ದಳು. ಕೆಲವೊಮ್ಮೆ ಅವಳು ಸೊಸೆಯ ಜೊತೆ ತುಂಬ ಭೇದ ಮಾಡುತ್ತಿದ್ದಳು. ಲಕ್ಷ್ಮಿ ಏನು ಮಾಡುತ್ತಿದ್ದರೂ ಹೀಗೆ ಮಾಡಬೇಡ, ಹಾಗೆ ಮಾಡು ಎಂದು ಟೀಕಿಸುತ್ತಿದ್ದಳು. ಆದರೂ ಲಕ್ಷ್ಮಿ ಗಟ್ಟಿಯಾಗಿ ಉತ್ತರ ಕೊಡದೆ ಮೃದುವಾಗಿ, ಹೌದು ಅಮ್ಮ, ನಿಮ್ಮ ಮಾತೇ ಸರಿ ಎಂದು ಹೇಳುತ್ತಾ ಸಹನೆ ತೋರಿಸುತ್ತಿದ್ದಳು. ಶಾಂತಕೃಷ್ಣ ತನ್ನ ತಾಯಿ ಮತ್ತು ಹೆಂಡತಿಯ ನಡುವೆ ಅಂತರವನ್ನು ನೋಡುತ್ತಿದ್ದರೂ ಯಾರನ್ನು ನೋಯಿಸದ ಹಾಗೆ ಬಾಳಲು ಪ್ರಯತ್ನಿಸುತ್ತಿದ್ದ. ಮಕ್ಕಳು ಬೆಳೆದಂತೆ ಖರ್ಚುಗಳು ಹೆಚ್ಚುತ್ತಾ ಬಂದವು. ಹಿರಿಯ ಮಗಳು ಅಂಜಲಿ ಓದುವುದರಲ್ಲಿ ಬುದ್ಧಿವಂತಳಾಗಿದ್ದಳು. ಅವಳು ಡಾಕ್ಟರ್ ಆಗಬೇಕು ಎಂಬ ದೊಡ್ಡ ಕನಸು ಹೊತ್ತಿದ್ದಳು. ಕಿರಿಯ ಮಗ ಆರವ್ ಕ್ರಿಕೆಟ್ನಲ್ಲಿ ತುಂಬ ಆಸಕ್ತಿ ಹೊಂದಿದ್ದ. ಪ್ರತಿದಿನ ಶಾಲೆಯಿಂದ ಬಂದು ಆಟದ ಮೈದಾನಕ್ಕೆ ಓಡಿ ಹೋಗುತ್ತಿದ್ದ. ಮಕ್ಕಳ ಕನಸುಗಳನ್ನು ಸಾಕಾರಗೊಳಿಸುವ ಜವಾಬ್ದಾರಿ ತಂದೆ ತಾಯಿಯ ಮೇಲಿದೆ. ಆದರೆ ಹಣದ ಕೊರತೆ ಅವರ ದೊಡ್ಡ ಶತ್ರು.
ಒಂದು ರಾತ್ರಿ ಲಕ್ಷ್ಮಿ ತನ್ನ ಗಂಡನೊಂದಿಗೆ ಕುಳಿತು ಹೇಳಿದಳು, ರೀ, ನಮ್ಮ ಅಂಜಲಿಯ ಕನಸು ದೊಡ್ಡದು. ಹಣ ಬೇಕಾದರೆ ನಾನು ಹತ್ತಿರದ ಹೊಲದ ಮಾಲೀಕರ ಮನೆಗೆ ಹೋಗಿ ಕೆಲಸ ಮಾಡುತ್ತೇನೆ. ಮಕ್ಕಳ ಕನಸುಗಳಿಗೆ ತಡೆಯಾಗಬಾರದು ಅಂತ ಹೇಳುತ್ತಿದ್ದಳು. ಹೆಂಡತಿಯ ಮಾತು ಕೇಳಿ ಶಾಂತಕೃಷ್ಣನ ಕಣ್ಣೀರು ಸುರಿಯುತ್ತಿದ್ದವು. ಅವನು ಹೆಂಡತಿಯ ತ್ಯಾಗವನ್ನು ನೋಡಿ ಇಂತಹ ಹೆಂಡತಿ ನನಗೆ ಸಿಕ್ಕಿರುವುದು ದೇವರ ವರ ಎಂದು ಭಾವಿಸಿದ್ದ. ಕಾಲ ಕಳೆಯುತ್ತಿದ್ದಂತೆ ಜೀವನದಲ್ಲಿ ಮತ್ತಷ್ಟು ಪರೀಕ್ಷೆಗಳು ಶುರುವಾಯಿತು. ಒಂದು ದಿನ ಶಾಂತಕೃಷ್ಣ ಅಸಹನೀಯವಾದ ತಲೆನೋವು ಅನುಭವಿಸಿದ್ದ. ವೈದ್ಯರು ಪರಿಶೀಲಿಸಿದಾಗ ಇವರಿಗೆ ಗಂಭೀರವಾದ ಆರೋಗ್ಯ ಸಮಸ್ಯೆ ಇದೆ, ಚಿಕಿತ್ಸೆ ಅಗತ್ಯ ಎಂದು ಹೇಳಿದರು. ಈ ಸುದ್ದಿ ಕೇಳಿ ಲಕ್ಷ್ಮಿ ಶಾಕ್ ಆಗಿದ್ದಳು. ಮನೆಯಲ್ಲಿ ಹಣ ಇಲ್ಲ, ಆದರೆ ಗಂಡನ ಆರೋಗ್ಯವೇ ಮೊದಲ ಆದ್ಯತೆ. ಅವಳು ತನ್ನ ಮದುವೆಯ ಹೊತ್ತಿಗೆ ತಂದಿದ್ದ ಬಂಗಾರದ ಆಭರಣಗಳನ್ನು ಮಾರಾಟ ಮಾಡಿ ಗಂಡನ ಚಿಕಿತ್ಸೆ ಮಾಡಿಸಿದಳು. ಮನೆಯವರೆಲ್ಲರೂ ಇದನ್ನು ನೋಡಿ ಬೆಚ್ಚಿಬಿದ್ದರು. ಅತ್ತೆ ಕೂಡ ಆ ಕ್ಷಣ ತನ್ನ ಸೊಸೆಯ ನಿಜವಾದ ಪ್ರೀತಿ ತ್ಯಾಗವನ್ನು ಮನಸ್ಸಿನಲ್ಲಿ ಒಪ್ಪಿಕೊಂಡಳು. ನನ್ನದೇ ತಪ್ಪು, ನಾನು ಇವಳನ್ನು ಅರ್ಥ ಮಾಡಿಕೊಂಡಿಲ್ಲ. ಇವಳು ಈ ಮನೆಗೆ ನಿಜವಾದ ದೀಪ ಎಂದು ಅತ್ತೆ ಹೃದಯದಿಂದ ಒಪ್ಪಿಕೊಂಡಳು. ಶಾಂತಕೃಷ್ಣ ಚಿಕಿತ್ಸೆ ಪಡೆದು ಚೇತರಿಸಿಕೊಂಡ. ಮಕ್ಕಳು ತಮ್ಮ ಓದಿನಲ್ಲಿ ಮುಂದುವರಿದರು. ಅಂಜಲಿ ವೈದ್ಯಕೀಯ ಕಾಲೇಜಿಗೆ ಸೇರಿ ಡಾಕ್ಟರ್ ಆದಳು. ಆರೋ ರಾಜ್ಯ ಮಟ್ಟದ ಕ್ರಿಕೆಟ್ ತಂಡದಲ್ಲಿ ಆಯ್ಕೆಯಾದನು. ಆ ದಿನ ಲಕ್ಷ್ಮಿ ತನ್ನ ಮಕ್ಕಳ ಸಾಧನೆಯನ್ನು ನೋಡಿ ಕಣ್ಣೀರಿನಿಂದ ನಗುತ್ತಿದ್ದಳು. ಇದು ನನ್ನ ಕನಸು ಅಲ್ಲ, ನಿಮ್ಮಿಬ್ಬರ ಕನಸು. ಆದರೆ ನನಗೆ ಹೀಗೇನೋ ಅನಿಸುತ್ತಿದೆ, ಮನೆಯ ದೀಪ ನಿಜವಾಗಿಯೂ ಬೆಳಗಿದೆ ಎಂದು ಅವಳು ಮಕ್ಕಳನ್ನು ಅಪ್ಪಿಕೊಂಡಳು. ಅಂಜಲಿ ವೈದ್ಯಕೀಯ ಆಗಿದ್ದ ದಿನ ಶಾಂತಕೃಷ್ಣ ಎಲ್ಲರ ಮುಂದೆ ನಿಂತು ಹೆಂಡತಿಯನ್ನು ನೋಡಿ ಹೇಳಿದನು, ಮನೆಯ ಬೆಳಕು ನಾನು ಅಲ್ಲ, ಈ ಲಕ್ಷ್ಮಿ. ಅವಳ ಪ್ರೀತಿ, ಸಹನೆ, ತ್ಯಾಗವಿಲ್ಲದೆ ಈ ದಿನ ಸಾಧ್ಯವಿರಲಿಲ್ಲ. ನಾವು ಎಲ್ಲರೂ ಇಂದು ಸುಖವಾಗಿ ಬದುಕುತ್ತಿರುವುದಕ್ಕೆ ಕಾರಣ ಅವಳು. ನೆಮ್ಮದಿಯಿಂದ ಎಲ್ಲರೂ ಕಣ್ಣೀರಿನಿಂದ ತಲೆಯಾಡಿಸಿದರು. ಅತ್ತೆ ಲಕ್ಷ್ಮಿಯನ್ನು ತಬ್ಬಿಕೊಂಡು, ಮಗಳೇ, ನಿನ್ನನ್ನು ಎಷ್ಟು ತಪ್ಪಾಗಿ ಅರ್ಥ ಮಾಡಿಕೊಂಡೆ. ನೀನು ನನ್ನ ಸೊಸೆಯಲ್ಲ, ಮಗಳು ಎಂದು ಹೇಳಿದಳು. ಸಂಸಾರ ಎಂದರೆ ಹೋರಾಟ, ನೋವು, ಸಂತೋಷ ಎಲ್ಲದರ ಮಿಶ್ರಣ. ಆದರೆ ಅದನ್ನು ಅರ್ಥ ಮಾಡಿಕೊಳ್ಳುವುದು, ಒಬ್ಬರನ್ನೊಬ್ಬರು ತಾಳುವುದು, ಒಬ್ಬರ ಕನಸುಗಳನ್ನು ಇನ್ನೊಬ್ಬರು ಸಾಕಾರಗೊಳಿಸಲು ತ್ಯಾಗ ಮಾಡುವುದು, ಇವೇ ಕುಟುಂಬದ ನಿಜವಾದ ಅರ್ಥ. ಲಕ್ಷ್ಮಿಯ ಬದುಕು ಇದಕ್ಕೆ ಒಂದು ಸುಂದರವಾದ ಉದಾಹರಣೆ. ಅವಳು ನಿಜವಾಗಿಯೂ ತನ್ನ ಮನೆಗೆ ಮನೆ ದೀಪ ಆಗಿದಳು. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.